ಮನಸ್ಸಿದ್ದರೆ ಮಾರ್ಗ. ನಮ್ಮ ಜಾನ್ ಬ್ಯಾಚ್ ಕ್ಲೈಂಟ್ ಸರಿತಾ ಇದಕ್ಕೆ ಸಾಕ್ಷಿ. ಅವರು ಜಾನ್ ಎರಡನೇ ತಾರೀಕು ಜಾಯಿನ್ ಆದಾಗ ಅವರ ವೆಯ್ಟ್ ನೋಡಿ, ಜಾನ್ ಟ್ವೆಲ್ತ್ ಅಷ್ಟೊತ್ತಿಗೆ ಹತ್ತೇ ದಿವಸದಲ್ಲಿ
I am so happy today.
ನಮ್ಮ ಸರಿತಾ ಎಷ್ಟು ಚೆನ್ನಾಗಿ ತರ್ಟಿ ಡೇಸಲ್ಲಿ ಹೇಳ್ಕೊಟ್ಟಿದ್ದನ್ನ ಪಾಲಿಸ್ತಾರೆ ಅಂದರೆ, ಅವ್ರ ಊಟದ ಪಿಕ್ಚರ್ಸ್ ನೋಡಿ, ರೈಸ್ ಇರ್ಬೋದು, ರೋಟಿ ಇರ್ಬೋದು, ದೋಸೆ ಇರ್ಬೋದು, ಏನೇ ಇರ್ಬೋದು, ಬ್ಯಾಲೆನ್ಸ್ಡ್ ಮೀಲ್ ಪ್ಲೇಟ್ ನಾವೇನು ಹೇಳ್ಕೊಡ್ತೀವೋ ಪಾಲಿಸ್ತಾ ಇದ್ದಾರೆ. ಜೊತೆಗೆ ಯಾವ ಎಕ್ಸ್ಕ್ಯೂಸ್ ಕೊಡಲ್ಲ, ಎವ್ರಿ ಡೇ ವ್ಯಾಯಾಮದ ಕಡೆಗೂ ಅವರು ಗಮನ ಕೊಡ್ತಾ ಇದ್ದಾರೆ. ಇದದು ಫಲಿತಾಂಶನೇ ಹತ್ತು ದಿವಸದಲ್ಲಿ ಅವರಿಗೆ ಟೂ ಪಾಯಿಂಟ್ ಫೈವ್ ಕಿಲೋಸ್ ಹೆಲ್ತಿಯಾಗಿ ಊಟ ಮಾಡ್ತಾ ರೆಡ್ಯೂಸ್ ಆಗಿರೋದು. ಇದು ತಾನೇ ನಮಗೆ ಬೇಕಾಗಿರೋದು. ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿ ಸರ್ಕಲಲ್ಲಿ ಈ ಮಾರ್ಗದರ್ಶನ ಬೇಕು ಅಂದರೆ ಅಲ್ಲಿರೋ ನಂಬರ್ಗೆ WhatsApp ಮಾಡಿ, ನಾವೇ ಕನೆಕ್ಟ್ ಆಗ್ತೀವಿ. Thank you.